ಏನೇ ರುದ್ರಿ, ಚೆನ್ನಾಗಿದ್ದೇನೆ? ಏಳಾಕಪ್ಪ ಬಂದ್ಲು ಮನೆ ಆಳಿ, ಯಾವ ಮನೆ ಹಾಳು ಮಾಡಕ್ ಬಂದ್ಲು? ಏನೇ ನಾನು ನಿನ್ನನ್ನೇ ಮಾತಾಡಕತ್ತಾನೆ ರುದ್ರಿ, ನೀನು ಆ ಕಡೆ ತಿರ್ಕೊಂಡು ಮಾತಾಡಕತ್ತಿ? ಏ ತಿರುಗಿ ಮಾತಾಡೆ. ಏನು ಸುಧಾ, ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟು ಏನು ವಿಚಾರ? ಅಯ್ಯೋ, ಜಯಮ್ಮನ್ ಕೇಳ್ಕೊಂಡು ಜಯಮ್ಮನ್ ಮನೆ ಹತ್ರ ಹೋಗಿದ್ನ, ಅವ್ರ ಅಣ್ಣನ ಮನೆಗೆ ಹೋಗೋಳೆ ಅಂದ್ಲ, ಅದಕ್ಕೆ ಈ ಕಡೆ ಕೆರೆಗೆ ಬಂದಿ. ಯಾಕೆ ಬರಬಾರ್ದ ನಿಮ್ಮ ಮಟ್ಟಿ ತಕ? ಅಯ್ಯೋ, ನೀನು ಬರಬೇಡ ಅಂದ್ರೆ ಯಾರವ ಬೀದಿ ಬೀದಿ ತಿರ್ಗೋರ್ಗಿನ ಏನೈತಿ, ಬರ್ದಂಗೆ ಹೆಂಗಿರ್ತಿ? ಒಬ್ರ ಮನೆ ವಿಚಾರ ತಿಳ್ಕೊಳ್ಬೇಕಂದ್ರೆ ಬಂದೇ ಬರ್ತೀರಿ. ಏ ಏನೇ ನಿಮ್ಮ ಮಾತಿನ ಅರ್ಥ? ನಾನು ನಿಮ್ಮ ಮನೆ ವಿಚಾರ ತಿಳ್ಕೊಳಕ್ ಬರ್ತೀನಿ, ನನಗೇನೆ ತೇವಲು ನಿಮ್ಮ ಮನೆ ವಿಚಾರ ತಿಳ್ಕೊಂಡು ಮಾತಾಡುವಷ್ಟು? ಅಯ್ಯೋ ಸುಧಾ, ನೀನೇ ಕುರ್ಕೊಂಡ್ ಸೈತಿಯ? ಅಯ್ಯೋ, ಇದೊಳೆ ಚಂದ ಐತೆ ತಗ, ನಾನೇನೋ ನಿನ್ಗೆ ಹೇಳಿವ್ನಿ ಏನತ್ತರ. ನಾನು ಹೇಳಿದ್ದು ಊರು ಹೆಂಗಸ್ರುಗಳು ಒಬ್ಬೊಬ್ರು ಇರ್ತಾರ, ನಿನ್ನೆ ಯಾವಳ ಒಬ್ಳು ಬಂದಿದ್ಲು ಜಯಕ್ಕ ಇಲ್ವಾ ಅಂತೇಳಿ ಬಂದು ಸುಮ್ಮನೆ ನನಗೂ ಅವಳಿಗೂ ತಂದಿಡಕ್ ನೋಡ್ತಾರಲ್ಲ ಹುಡುಗರು, ಅದಕ್ಕೆ ಹೇಳಿದ್ದು. ಮಳ್ಳಿ ಮಳ್ಳಿ, ಇದೇನು ಯಾರಿಗೂ ಹೇಳಿಲ್ಲ ಅನ್ನೋದು ಗೊತ್ತೈತಿ ನನಗೆ, ಹೇಳ್ದಂಗ ಇತ್ತಿದ್ದು ಕಣ ಕುಂದ್ರು, ಇಂಡೈರೆಕ್ಟಾಗಿ ನನಗೆ ಮಾತಾಡ್ತಿ. ನೋಡೆ ಲಕ್ಷ್ಮಿ, ಸುಧಾ ಬಂದವಳೆ ಮನೆ ತಕ, ಎದಕ್ಕೆ ಬಂದವಳೆ ಕಾಣಲ್ಲ ಇವಳು.
ಏನಾವೆಲ್ಲ ಹೋಗಕತ್ತಾವೆ ಅಂತ ಹೇಳಕ್ ಹೋಗ್ಬೇಡ ಲೌಡಿಗ. ಹೇಳಿದ್ರ ಸುಮ್ನ ಅವ್ಗ ನಿಂಗ ಅಣ್ಣನ್ ಕರ್ಕೊಂಬಂದು ಅಲ್ಗ ತಕ್ರಲರ್ಜಿ ಅವು ಇವು ಅಂತ ಮಾಡ್ತಾಳ, ಸುಮ್ನೆ ಕುಂತ್ಕೊಂಬಿಡು. ಏನು ಹೇಳಕ್ ಹೋಗ್ಬೇಡ, ಬಿಡಕ್ ಹೋಗ್ಬೇಡ, ಸರಿ ಏನ?
ಲೇ ಲಕ್ಷ್ಮಿ, ನನ್ನ ಎಲ್ಲ ಕುತ್ಕೊಂಡು ಹೇಳ್ದಲ್ಲ ದಿಟ್ಟ ಏನೇ, ಚಿನ್ನು ಬದುಕವನೇನೆ ಇನ್ನುವೇ, ಇವಳೇನೇ ಚುಚ್ಚಿದ್ದು?
ಜೋರಾಗಿ ಮಾತಾಡ್ಬೇಡಿ. ನಿನ್ನೆ ನಿನ್ ಮನೆ ಉದ್ದಾರ ಮಾಡಕ್ ಹೋಗಿ ಆಮೇಲೆ ನಮ್ಮ ಮನೆ ಹಾಳು ಮಾಡ್ಕೊಂಡಂಗಾದದು. ಆ ಲೌಡಿ ಮುಂಡೆಗೆ ಏನಾರು ಕೇಳ್ಸ್ರು ಚಿನ್ನನ ಬಿಡ್ತಾಳ ಅವಳು, ತಿರ್ಗಾ ಕೊಂದು ಬರ್ತಾಳ. ಸುಮ್ನೆ ಕುಂದ್ರು, ಅವಳು ಬಂಡವಾಳ ಎಲ್ಲ ಬಯಲ್ ಮಾಡುವ.
ಹ್ಞೂ ಕಡೆ, ನನ್ನ ಒಂದ್ಸಲ ಚಿನ್ನು ನೋಡೋಕೆ ಕರ್ಕೋಗೆ ಲಕ್ಷ್ಮಿ.
ಯವ್ವ ತಾಯಿ, ಬೇಕಾದ್ರೆ ವಿಡಿಯೋ ಕಾಲ್ ಮಾಡ್ಸು ಅಂದ್ಬಿಡು, ಮಾಡಿಸ್ಬಿಡ್ತೀನಿ. ಆದ್ರ ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಹೇಳಕ್ ಹೋಗ್ಬೇಡ. ಎದಕ್ಕಂದ್ರೆ ಸರಿ ಇಲ್ಲ ಕಣೆ ಜಯಮ್ಮ, ಅರ್ಥ ಮಾಡ್ಕ, ಹಂಗ ಕಿರ್ಚಿಸ್ಬೇಡ. ಇವಳು ಅವಳ ಲೌಡಿ, ಸುಮ್ಮನೆ ನಡಿ. ಏನು ಕಾಣ್ತಾ ಇರೋಳಂಗೆ ಎಲ್ಲೋಯ್ತಿದ್ದೀರಿ ಅಂದ್ರೆ ಹೊಲಕ್ ತಕ್ಕೊಯ್ತಾವೆ ಅಂದ್ಬಿಟ್ಟು ಸುಮ್ಮನೆ ನಡಿ.
ಹ್ಞೂ ಸರಿ ತಕೋ, ನೀನು ಹೇಳ್ದಂಗೆ ಮಾಡ್ತೀನಿ. ಸರಿ, ನಾನು ಫಸ್ಟ್ ಹೋಯ್ತೀನಿ, ಆಮ್ಯಾಗ ನೀನು ಬಾ. ಎಲ್ಲಿ ಬಳ್ಳಾರಿ ತಾನೆ? ಬಳ್ಳಾರಿಲಿ?
ಹ್ಞೂ, ಇನ್ನೇನು ಲಾಯರ್ ನಮ್ಮಪ್ಪನ ಮನೆಯಾಗ ಅವನ, ಹೋಗು ಸುಮ್ಕ.
ಏನಿಂದ ಒಳ್ಳೆ ಚೆನ್ನಾಗೈತೆ ತಾನೆ, ಏನಾದರೂ ಅನ್ನಂಗಿಲ್ಲ, ಏನು ಒಳ್ಳೆ ಕೌಂಟ್ರ್ ಕೊಟ್ಬಿಡ್ತೀಯಲ್ಲ.
ಏ ಮತ್ತ ಇನ್ನೆಲ್ಲವ ಹೊಸಪೇಟೆಗೆ ಹೋಗ ಅಂದ್ರೆ ಹೊಸಪೇಟೆಗೆ ಈಗ ಆಗಕ್ಕಿಲ್ಲ, ಸುಮ್ಕ ಬಳ್ಳಾರಿಕ ನಡಿ. ಅಲ್ಲಾದ್ರೆ ಗೊತ್ತಿರೋರು ಅವ್ರ, ಸುಮ್ಮನೆ ಮಾಡಿಸ್ಬರುವಂತ.
ಹ್ಞೂ ಸರಿ, ನಾನು ಮೊದಲು ಹೊರಡ್ತೀನಿ, ಆಮೇಲೆ ನಿಂಬ. ಅತ್ಗೆ ಅತ್ಗೆ, ಏನಮ್ಮ ರೆಡಿ ಆದ ಹೋಗಕ್ಕ? ಎಲ್ಲಿ ಹೋಗ್ತಿದ್ದಾರು ರೆಡಿಯಾಗಿ? ಇಬ್ರು ಒಟ್ಟಿಗೆ ಬಂದ್ಬಿಟ್ಟವ್ರೆ, ಲಕ್ಷ್ಮಿನುವೆ ಜಯಮನುವೆ. ಎಲ್ಲಿ ಹೋಗ್ತಿರ್ಬೋದು? ಏನು ಮಾಡಕ್ಕೆ ಹೋಗ್ತಾವ್ರ? ಏ ಎಲ್ಲೋ ಹೋಗ್ತೀನಿ ಅಂದ್ರಲ್ಲ, ಅದೆಲ್ಲ ಇದಕ್ಕ ಎಲ್ಲಿ ಬಳ್ಳಾರಿಗ ಎದಕ್ಕ ಹೋಗಕ್ಕಿಲ್ಲೇನ? ಹಿಂಗೆ ನಿಂತೀರಾ? ಏ ನಾನೆಲ್ಲ ಅದಕ್ಕೆ ಹೋಗ್ತೀನಿ ಅಂತ ಹೇಳಿನಿ. ಅಯ್ಯ, ನಾನು ಹೊಲಕ್ಕೆ ಹೋಗ್ತೀನಿ ಅಂತಂದಿದ್ದು ನೀನು ಒಳ್ಳೆ ಕೇಳಿಸ್ಕೊಳ್ದಂಗ ಹೆಂಗಾಡಿದ್ರೆ ಹೆಂಗ? ಇವ್ರೇನೋ ಪಿತೂರಿ ಮಾಡಕತ್ತಾರಲ್ಲ, ಎಲ್ಲಿಗೆ ಹೋಗ್ತಿರ್ಬೋದು ಇವರು? ಇವ್ರನ್ನ ಹಿಂಬಾಲಿಸ್ಕೊಂಡು ಹೋಗುಮ, ಸುಮ್ಮನೆ ತೆಪ್ಪಗ ನಗ್ನಗ್ತಾ ಮಾತಾಡೋದ ಒಳ್ಳೇದೀಗ. ಅಯ್ಯೋ, ನನ್ನ ಮರ್ವಿಗೆ ಇಷ್ಟ ಆಕ ಹಿಂದೆ ಸುಧಾ ನಿಂತವಳಲ್ಲ, ಅಯ್ಯೋ ನಾನೇನು ಹಿಂಗೆ ಅನ್ಬಿಟ್ಟೆ. ಅಯ್ಯೋ ನೋಡು ಜಯಮ್ಮ, ನನಗೆ ಮರವು ಜಾಸ್ತಿ. ನೀನು ಈಗ ತಾನೇ ಬೆಳಿಗ್ಗೆ ತಾನೇ ಅಂದೋದೆ, ನಾನು ಎಲ್ಲಿಗೂ ಹೋಗಕತ್ತಿಲ್ಲ, ಒಂಚೂರು ಹೊಲಕ್ಕೆ ತಕ್ಕ ಹೋಗಿ ಬರ್ತೀನಿ, ಒಂಚೂರು ತಿರ್ಗಾಡ್ದಂಗೆ ಆಗ್ತಾವ, ನೆಮ್ಮದಿ ಸಿಗುತ್ತಾ ಅಂತೇಳಿ ನಾನೇ ಮರ್ತ್ಕೊಂಬಿಟ್ಟೆ ನೋಡು.
ಹಬ್ಬ ಸುದಂಗೆ ಏನು ಡೌಟ್ ಬಂದಿಲ್ಲ ಅನ್ಸುತ್ತಾ ನೋಡಮ್ಮ.
ಏನೇ ಸುಧಾ, ಚೆನ್ನಾಗಿದ್ದೇನೆ? ನಿಮ್ಮ ಮಕ್ಕಳೆಲ್ಲ ಚೆನ್ನಾಗವ್ರಾ? ರಾಧಾ ರುಕ್ಮಿಣಿ ಎಲ್ಲ ಹೆಂಗವ್ರ? ಅವ್ರಿಗೇನೇ ಜಯಮ್ಮಕ್ಕ ಚೆನ್ನಾಗವ್ರೆ, ಅವ್ರೇನು ರಾಣಿ ಇರ್ತಾರ ಅವ್ರೆ, ಗೌಡ್ರ ಮನೆ ಅಂದ್ರೆ ಏನು ಸುಮ್ಮನೆನಾ? ನೀನೇನೋ ಬಿಡಮ್ಮ, ಅನೇಕ ಕೆಲಸ ಮಾಡಿ ಮಾಡಿ ಒಳ್ಳೆ ಒಳ್ಳೆ ಮನೆಗೆ ಹೋಗ್ಬಿಟ್ಟೆ. ಒಳ್ಳೆ ಮನೇಲಿ ಇದ್ದವ್ರು ನೋಡಿ ಎಂಥ ಮನೆಗೆ ಬಂದಿರ್ತಾರೆ.
ಅಲ್ಲ ಕಣೆ ಜಯಮ್ಮ, ನಿನ್ಗೇನೇ ಬಂದಿರೋದು? ಎದಕ್ಕೆ ಇಲ್ದಿರೋದೆಲ್ಲ ಮಾತಾಡ್ತಿ? ಹಾಂ, ನಾವೇನು ಮಾಡಿವಿ ಅಂತದು ಅಂತ. ಮೊದಲೆಲ್ಲ ಸುಧಾ ಸುಧಾ ಅಂತ ಮಾತಾಡ್ತಿದ್ದಳು, ಅನ್ಯಾಯದ ಕೆಲಸ ಮಾಡ್ರೋರು ನೀವು ಚೆನ್ನಾಗಿರ್ತೀರಿ ಅಂತ. ನಾನೇನೇ ಕೆಲಸ ಮಾಡೀನಿ? ಅಯ್ಯೋ, ನಾನು ನಿನ್ಗೆ ಹಂಗಲ್ಲ ಕಣೆ ಕ್ಯೂಡಿ ಹೇಳಿದ್ದು, ಬೇಕಾದ್ರೆ ಇಲ್ಲಿರೋರು ಕೇಳು. ನ್ಯಾಯದ ಕೆಲಸ ಮಾಡ್ರೋರು ಚೆನ್ನಾಗವ್ರೆ, ನಾವು ಅನ್ಯಾಯ ಮಾಡ್ಕೊಂಡು ಬಂದಿಲ್ಲಿ ನಮ್ಮ ಅಪ್ಪನ ಮನೆ ಸೇರುವಂಗಾಯ್ತು ಅಂದಿದ್ದು. ಕ್ಯೂಡ್ದಲ್ಲಿ ಕ್ಯೂಡ್ದಲ್ಲಿ ಆಡ್ದಂಗೆ ಆಡ್ಬೇಡ ಬೇಕಾರೆ. ನಮ್ಮ ಅತ್ತಿಗೆನ ನನ್ನ ಇವಳನ್ನ ನಾ ವಾರ್ಗಿ ತಿನ್ ಕೇಳ್ಬೇಕಾರ. ಹೌದು ಕಣಮ್ಮ ಸುಧಾ, ಜಯಮ್ಮ ಅಂದಿದ್ದಂಗೆ ನೀನು ಒಳ್ಳೆ ಕೆಲಸ ಮಾಡಿ ಬಿಡು, ಅದಕ್ಕೆ ನಿಂಗೆ ಗಂಡ ಮನೇಲಿ ಬೇಯಿಸಿದ್ದಿ, ನಾವು ಅನ್ಯಾಯದ ಕೆಲಸ ಮಾಡೀವಿ, ಅದಕ್ಕೆ ನಮ್ಮ ಅಪ್ಪನ ಮನೇಲಿ ಕೊಳೆಯಕತ್ತಾವಿ ಏನ್ಲ ಅಷ್ಟೇ. ಅಲ್ಲ, ಈ ಲೌಡಿರು ಇಂಡೈರೆಕ್ಟಾಗಿ ನನ್ಗೆ ಏನೇನೋ ಅನ್ನಕತ್ತಾರಲ್ಲ ಇವರು, ಏನು ಹಿಂಗೆ ಅನ್ನಕತ್ತಾರ? ಏನಕ್ಕ, ಹಾಂ ಹಿಂಗೆ ನಿಲ್ಸಿರ್ತೀಯೇನ, ಇಲ್ಲಾಂದ್ರೆ ಕುಡಿಯೋಕೆ ಕೊಂಚ ನೀರು ತರ್ತೀಯ? ಅಯ್ಯೋ, ನಿನ್ಗಿಂತ ಹೆಚ್ಚೇನೆ ಸುಧಾ, ಹಿಂಗೋಗಿ ಹಿಂಗೆ ಬರ್ತೀನಿ ಇರು. ಅಲ್ಲ ಕಣೆ ಜಯಮ್ಮಕ್ಕ, ನಿಮ್ಮ ಅತ್ತಿಗೆ ಹಿಂಗೆ ಅನ್ಬೋದ ನಿನ್ಗ?
ಅಲ್ಲ, ಜಯಮ್ಮಕ್ಕಂಗೂ ಅವ್ರ ಅತ್ತಿಗೆಗೂ ಏನೋ ತಂದಿಡಕ್ ಬಂದ್ಲಲ್ಲ ಈ ಲೌಡಿ. ಜಯಮ್ಮಂಗೆ ಹೇಳೇನಿ, ಫಸ್ಟ್ ಕೇಳಿಸ್ಕೊಂಡು ಅವಳೆದ್ರಿಗೆ ಇಳಿ ಹಾಕು ಅಂತೇಳಿ. ಐತಿ ಇವತ್ತು ಸುಧಾ ಸರಿಯಾಗಿ ಬಡ್ಸ್ಕೊಂಡು ಹೋಯ್ತಾಳೆ ಇವತ್ತು. ಏ ಜಯಮ್ಮಕ್ಕ, ಇವಳ ಮಾತೆಲ್ಲ ನಂಬೇಡ. ಏನ್ ಹೇಳಿದ್ರು ಏನ್ ಬಿಟ್ಟಿದ್ರು ಅಂತೇಳಿ ಬರೀ ಹುಟ್ಟು ಸುಳ್ಳೆ ಹೇಳ್ಕೊಂಡು ಮನೆ ಮಂದಿ ನೆಮ್ಮದಿ ಎಲ್ಲ ಹಾಳು ಮಾಡಕ್ ನೋಡ್ತಾಳ. ನೀನ್ ಇಲ್ಲಿಂದಲೂ ಓಡ್ಸಕ್ ನಾಟಕ ಮಾಡಕತ್ತಾಳ.
ನಾನಲ್ಲ ಕಣಕೋ, ಮನೆ ಮಂದಿ ನಾಳ್ ಮಾಡಿರೋದು, ಗಂಡ ಮನೆ ಬಿಡಿಸಿ ಕರ್ಕೊಂಬಂದು ಅಪ್ಪನ ಮನೆ ಕೂರಿಸಿ ಅವಳನ್ನ ನಿನ್ ನೆಮ್ಮದಿ ನಾಳ್ ಮಾಡಿರೋದು. ನಿಮ್ಮ ಅದಕ್ಕೆ ಏನಂದೋದ್ಲು ಗೊತ್ತಾ ನೀನು ಬರೋಕೆ ಮೊದ್ಲಿಯೇ? ಅಯ್ಯೋ ಬಿಟ್ಟಿಕೊಳ್ಳಿ ಯಾರು ಹಾಕ್ತಾರ ಇವಳಿಗೆ ಹಂಗ ಹಿಂಗ ಅಂತಾಳ. ಅಯ್ಯೋ ನಿನ್ಗೆ ಸರಿಯಾಗಿ ಮಾಡ್ತಾಳೆ ತಕೋ, ನಿಮ್ಮ ಅದಕ್ಕೆ ನಿನ್ನೇನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಏನೇ ಸುಧಾ ನೀನು ಹೇಳಕತ್ತಿರೋದು, ನೀನು ಹೇಳ್ತಿರೋದು ನಿಜ ಏನೇ? ಏನಂಗೆ ಸುಳ್ಳು ಹೇಳಿ ಏನಾಗ್ಬೇಕೈತಿ? ಅವ್ರವ್ರ ಮಾತು ನಂಬೇಡ ಕಣೆ, ದಿಟ ಹೇಳಕತ್ತಾನೆ. ನಿಮ್ಮ ಅತ್ತಿಗೆ ಈಗ ತಾನೇ ಏನಂದೋದ್ಲು ಗೊತ್ತಾ ನಿನ್ಗ? ಹಾಂ, ಬಿಟ್ಟಿಕೊಳ್ಳು ತಿನ್ಕೊಂಡು ನಮ್ಮ ಮಟ್ಟಿಲಿ ಬಿದ್ದವಳ ಹಂಗ ಹಿಂಗ ಅಂತೇಳಿ ಬೈಕೊಂಡು ಹೋದ್ಲು ಕಣೆ. ಸುಧಂಗ ಬಿಸಿನೀರು ಕೊಡ್ಲ ತಣ್ಣೀರು ಕೊಡ್ಲ ಕೇಳಲೇ ಇಲ್ವಲ್ಲ, ಕೇಳ್ಬತ್ತೀನಿ. ಏ ನಮ್ಮನಾದ್ನಿ ನಮ್ಮ ಮನ್ಯಾಗ ಬಿಟ್ಟಿಕೊಳ್ಳು ತಿನ್ಕೊಂಬಿದ್ದವಳೆ ಅಂದ್ಲೇನೆ? ಏ ನೀನು ಹೇಳ್ತಿರೋ ದಿಟ ಏನೇ? ಇದೇನಪ್ಪ ಇವಳು ಬಿಟ್ಟಿಕೊಳ್ಳು ಅನ್ನಕತ್ತಾಳ, ನಾನು ಯಾವಾಗ ಅಂದೆ ನನ್ನ ಆತ್ನಿಗೆ? ಹಾಂ ಆಡ್ಲಿ ಇರು, ಐತಿ. ಏನೇನು ಮಾತಾಡ್ತಾಳೆ ಇನ್ನ ಕೇಳ್ತೀನಿ. ಹ್ಞೂ ಕಣೆ, ವರ್ಷೆಯಾಗ ಅತ್ತಿಗೆ ಆಗಿರ್ಬೋದು, ಆದ್ರೆ ಇನ್ನೂ ಚಿಕ್ಕೊಳ್ತಾನೆ ನಾನೇ ಅಂತಾನೆ ಕರಿ, ಎದಕ್ಕೆ ಅತ್ತಿಗೆ ಅಂತ ಕರಿಸಿ. ನಿನ್ಗೆ ಹೆಂಗೆ ಮಾತಾಡ್ತಿದ್ಲು ಗೊತ್ತೇನೆ? ಬರೀ ಕೆಟ್ಟ ಕೆಟ್ಟ ಮಾತಾಡ್ತಿದ್ಲು ಕಣೆ.
ಹೆಂಗೋ ರುದ್ರಿನೇ ಬಂದ್ ನಿಂತವಳೆ, ಸರಿಯಾಗಿ ಚಿಮರೆ ಹಾಕಿ ಸರಿಯಾಗಿ ಒತ್ತು ಕಳಿಸ್ತಾಳೆ ಇವಳಿಗೆ ಐತಿರು.
ಅಲ್ಲ ಕಣೆ ಸುಧಾ, ನಾನೆಲ್ಲ ಮಾಡ್ಕೊಟ್ಟು ನಮ್ಮ ಅತ್ತಿಗೆ ಹಿಂಗೆ ಅಂದ್ಲೇನೆ? ಅಯ್ಯೋ ನಮ್ಮವ್ವ ತಾಯಿ, ನಾನು ಎದಕ್ಕೆ ಸುಳ್ಳು ಹೇಳಿ? ಅವಳ ಗಂಡನುವೇ TV patient, ನನ್ನ ಗಂಡನ ಜೊತೆ ನಮ್ಮ ಅಯ್ಯಪ್ಪನ ಜೊತೆ ಅಲ್ಲಿ ಇದ್ರ ಹತ್ರ ಟೀ ಅಂಗಡಿ ಹತ್ರ ಅಂತ ಮಾತಾಡ್ತಿದ್ದಂತ. ಅಯ್ಯೋ ಅಕ್ಕ, ಅವಳು ಲಕ್ಷ್ಮಿ ಹೇಳಿದ್ಲು ಅಂತೇಳಿ ಕರ್ಕೊಂಬಂದಿನಿ ನಮ್ಮ ಮಟ್ಟಿಗ, ಇಲ್ಲ ಅಂದ್ರೆ ಅದು ಕರ್ಕೊಂಬರ್ತಿದ್ದಿ ಒದ್ದಿ ಕಳಿಸ್ತಿದ್ದೆ ಅಂತ ಹೇಳ್ತಿದ್ರಂತೆ ಕಣೆ. ಎದಕ್ಕೆ ಬೇಕು? ಹಾಂ, ಗಂಡ ಮನೆ ಎತ್ಕೊಂಡು ಅಪ್ಪನ ಮನೆಗೆ ಬರುವಂಥದ್ದು ನೀನು?
ಯವ್ವ ಯವ್ವ ಯವ್ವ, ಈ ಲೌಡಿ ನೋಡೇ ಕಲಿಬೇಕು. ಏನ್ ಸುಳ್ಳು ಹೇಳ್ತಾವಳ? ಹಾ, ರುದ್ರಿ ಕೇಳಿಸ್ಕಂತಾವಳ, ಸರಿಯಾಗಿ ಇಡಪಿಡ್ತಾಳ ಇರೋ ನಿನ್ಗೊಂಚೂರು.
ಲೇ ಅಲ್ಲ ಕಣೆ, ಅಷ್ಟೊತ್ತಿಂದ ನೋಡಕತ್ತಾನೆ ಲಕ್ಷ್ಮಿ ಒಬ್ಬೊಬ್ಳೆ ಏನೇ ಮಾತಾಡಕತ್ತಾಳ ಅವಳು ಹುಚ್ಚುಚ್ಚಂಗ. ಅಯ್ಯೋ ಅವಳದ್ ಬುಡೆ, ಅವಳದ್ ಹೆಂಗಾರು ಇರ್ಲಿ, ಇನ್ನ ಏನೇನಂತಿದ್ರೆ? ಅತ್ತಿಗೆ ಕೊಲೆ ಮಾಡಿ ಬಂದು ಓದ್ ಬಂದವಳು ನಮ್ಮನ್ನು ಉಳ್ಸಳ ಬಿಟ್ಟಾಳ, ನನ್ನ ಮಕ್ಳಿಗೆ ಏನಾರು ಮಾಡ್ಬಿಟ್ಟಳು ಬಿಟ್ಬಿಟ್ಟಳು ಅಂತ ನೀ ಬರೋವರೆಗೂ ಅದನ್ನೇ ಕುಯ್ಕಂತ ಕುಂತಿದ್ಲು ಕಣೆ. ಅಯ್ಯೋ ನಿನ್ ಕತೆ ಮುಗೀತು ತಕ ಇಲ್ಲಂತೂ. ಹೌದೌದು, ನಿನ್ನೊಂದು ಕೊಲೆ ಮಾಡಿದ್ರ ನಾನು ಕೊಲೆ ಮಾಡಿ ಹೋಗಿ ಬಂದವಳು ಅನ್ಸುತ್ತಾ. ಕೊಲೆ ಮಾಡ್ಬೇಕೇನಾ?
ಅಲ್ಲ ಕಣೆ ಸುಧಾ, ಅಣ್ಣ ಅತ್ತಿಗೆ ಬಗ್ಗೆನೇ ತಂದಿಡಕ್ಕೆ ಬತ್ತೀಯಲ್ಲೇ, ಅವ್ರೇನು ಅಂತ ಗೊತ್ತಿದ್ದೆ ನಾನು ಅವ್ರ ಮನೆಗೆ ಬಂದಿರೋದು. ನೀನು ಹೋಗಿ ಹೋಗಿ ಅವ್ರ ಮುಂದೆನೇ ಸುಗಾಕಂಡ ನಮ್ಮ ಅತ್ತೆ ಹೆಂಗೆ ನಮ್ಮ ಅತ್ತಿಗೆ ಹೆಂಗೆ ಅಂತ ಗೊತ್ತು ತಾನೆ? ಸರಿಯಾಗಿ ಮಾಡ್ತಾಳೆ, ಮಾಡಿಸ್ಕ.
ಕೆನ್ನೆ ಮೇಲೆ ಗುಳಿ ಇದೆ, ಅಲ್ಲೇ ಗಿಣಿಯ ಮೂಗಿದೆ. <laughs> ಏನೇ ಸುಧಾ, ಏನೇ ಸುಧಾ, ನಿಂಗೆ ಯಾಕೆ ಬೇಕಿತ್ತು? ನಿಂಗೆ ಯಾಕೆ ಬೇಕಿತ್ತು? ಹಾ, ಬಹುಶಃ ಬಂದಿ ಮನೆ ಉಸಾಬ್ರಿ ನಿಂಗೆ ಯಾಕೆ ಬೇಕು? ಸರಿಯಾಗಿ ತಗ್ಲಾಕಂಡಿಯಾ? ಸರಿಯಾಗಿ ಪೆಡ್ತಾಳ, ಪೆಟ್ಟಿಸ್ಕ.
ಅಯ್ಯೋ ಬಿಡೆ ನಮ್ಮವ್ವ ತಾಯಿ, ನೀನು ಅಂದಿದ್ದೆ ಅಂದಿದ್ದು, ನನ್ಗೆ ಯಾಕೆ ಓದಿತೀಯ ಬಿಡೆ? ಅಯ್ಯೋ ನೀನು ಯಾಕೆ ಓದಿತೀಯ ಬಿಡೆ? ಏ ಲೌಡಿ, ಇವಳು ಯಾರು ಹೇಳು? ರುದ್ರಿ ರುದ್ರಿ ನೋಡಕ್ ಮಾತ್ರ ಮೆತ್ತಗಿರ್ತಾಳ, ಬಂದಿ ಅಂದ್ರ ಸರಿಯಾಗ ಗುಮ್ಮದು ತಿಳ್ಕಾದ್ನ. ಏನೇ ಹೇಳ್ತೀರ ನನ್ನ ಜೊತೆ? ಹಾ, ಇರು ನೀರು ತಕೊಂಬರುವ, ಬಿಸಿನೀರ ತಣ್ಣೀರ ಅಂತ ಕೇಳಕ್ ಬಂತಿದ್ಕ ಸರಿ ಹೋಯ್ತು. ಇಲ್ಲ ಅಂದ್ರೆ ನನ್ನ ನಾದಿಗೆ ಇನ್ನ ಏನೇನ್ ತಲೆ ತುಂಬುವೆ, ಏನ್ ತುಂಬುವೆ ಅಂತ ಕೇಳಕತ್ತಿರೋದು. ಮಾತಾಡ್ತೇನೆ, ಮಂದಿ ಚೆನ್ನಾಗಿದ್ರೆ ನಿಂಗೆ ಗೊಟ್ಟರು ಏನೇ? ಹಾ ಏ ಲೌಡಿ, ನಡಿ, ನಿನ್ ಗಂಡನ ಹತ್ರ ಹೇಳ್ಕೊಂಡೋಯ್ತೀನಿ ನಡಿ. ನನ್ನ ಗಂಡನ ಮಗನ ಹೇಳಿಯಲ್ಲ, ಟಿವಿ ಪೇಷಂಟ್ ಅಂತೆ, ಟಿವಿ ಪೇಷಂಟ್. ನನ್ನ ಗಂಡ ಇದ್ದಂಗಿರ್ತಾನೆ ಕಣೆ. ನನ್ನ ಗಂಡ ನನ್ಗೆ ಹೆಚ್ಚು ಟಿವಿ ಪೇಷಂಟ್ ಆರು ಅಲ್ಲಿ ಕುಷ್ಠೋಗನಾರು ಬರಲಿ, ನಿಂಗೆ ಯಾಕೆ ಬೇಕು? ಹಾ, ಮ್ಯಾವನ್ನ ಲವ್ ಮಾಡಿ ನೀನು ಸಾಯಿಸಿರೋಳು ನೀನು, ಲೌಡಿ ಮುಂಡೆ ನೀನು. ನನಗೆ ಮಾತಾಡ್ತೀಯೇನೆ ಇನ್ನೊಂದ್ಸರ ಅಂತೀಯೇನೆ ನೀನು? ಅಯ್ಯೋ ನಮ್ಮವ್ವ ತಾಯಿ, ಏನೋ ಬಾಯಿ ತಪ್ಪಂದೆ ಬಿಡೆ, ಎದಕ್ಕೆ ಇಟ್ಕೊಂಡು ಎಳಿತಿದ್ಯಾ ಬಿಡೆ? ಏನ ಬಾಯಿ ತಪ್ಪನದು? ಏನದು ಲೌಡಿ ಲೌಡಿ ನೀನು? ಹಾ ಬಾರೆ, ನಿನ್ ಗಂಡನ ಹತ್ರ ಹೇಳ್ಕೊಂಡು ಹೋಯ್ತೀನಿ ಬಾರೆ. ಸರಿಯಾಗಿ ಮೆಟ್ಟರೆ ಮಟ್ ಕೊಡಿಬೇಕು ನಿನ್ ಗಂಡ. ಬಾ, ಟೀ ಅಂಗಡಿ ತಕ ಹೇಳ್ಕೊಂಡೋಗಿ ನಾಲ್ಕು ಮಂದಿ ಮುಂದೆ ಕೇಳಿಸ್ತೀನಿ ಬಾ ನಿನ್ಗೈತಿ. ಲಕ್ಷ್ಮಿ, ಜಯಮ್ಮ, ಹೊಲ್ದ ಹತ್ರ ಹೋಗ್ಬೇಕಂದ್ರಲ್ಲ, ಹೋಗಿ ಬರೋಗ್ರಿ ನೀವು. ಈ ಲೌಡಿ ಮುಂಡೆಗೆ ಐತಿ ಇವತ್ತು ಇವತ್ತು ಉದ್ಧಾರ ಆಗಿ ಮಾಡಕ್ಕಿಲ್ಲ ಇವಳನ್ನ. ಇವಳನ್ನ ಹಾಳು ಮಾಡೇ ಬರೋದು. ರೋಡಕ್ಕೆ ಎಳ್ಕೊಂಡು ಹೋದ್ರ ಹಿಂಗೆಯೇ ಬುದ್ಧಿ ಕಲಿತಾಳ. ನಾ ಕರ್ಕೊಂಡೋಗಿ ಬರ್ತೀನಿ, ಅದೇನು ಮಾಡ್ರಿ. ಹ್ಞೂ ಸರಿ ಕಣತ್ಕೆ ಆಯ್ತು. ಮಂದಿ ಮನೆ ಹೆಣ್ಮಕ್ಳು ಹಾಳು ಮಾಡಕ್ ಬಂದ್ರ ಅವ್ರ ಮಕ್ಳಿಗೆ ಹೆಂಗಾಯ್ತವ ಅಂತ ಗೊತ್ತಾಲಿ. ಹೋಗಿ ಸಾವುಕಾರಪ್ಪಂಗೆ ಹೇಳ್ಬಾ, ಹಿಂಗೆ ಮಾಡಿದ್ರೆ ನೀನು ಹೆಂಡ್ರು ಸರಿಯಾಗಿ ಬುದ್ಧಿ ಕಲ್ಸು ಹೊಡೆದು ಅಂತೇಳಿ ಮಿಟ್ಟಾರಿ ಮಟ್ ಕೊಡಿತಾನ ಅವನು. ಅಯ್ಯೋ ಬಿಡ್ರೆ, ನೀವೆಲ್ಲ ಒಂದಾಗಿರ ಅಂತ ನಂಗೆ ಗೊತ್ತಿಲ್ಲ ಕಣೆ ಬಿಡ್ರೆ. ಏನೇ ಏನೇ ಒಂದಾಗಿವೆ ಅಂತ ಗೊತ್ತಿಲ್ಲದೆ ಇರೋದು ನಿನ್ಗ? ಅದಕ್ಕೆ ಮಂದಿ ಮನೆಗೆ ತಂದಿಟ್ಟು ತಮಾಷೆ ನೋಡ್ಬೇಕಂತ ಬತ್ತೀಯ ಇನ್ನೊಂದ್ಸರಿ ಬತ್ತಿ ಅಂತ ಹೇಳಕತ್ತಿರೋದು. ಓ ಬಿಡೆ, ನಂಗೆ ಜುಟ್ಟು ಐತೈತೆ ಬಿಡೆ, ಅಲ್ಲಿಟ್ಟಿರೋ ಕಾಲೆತ್ತೆ ಅಷ್ಟೊತ್ತಿಂದನೂ ಅಲ್ಲೇ ಇಟ್ಟಿಯ ಬಿಡೆ. ಏನೇ ಬಿಡೋದು, ಏನೇ ಬಿಡೋದು? ನಾನೇನಂದೀನಿ? ಇವಳು ಸಾಯಿಸ್ ಬಂದವಳೆ, ನಮ್ಮ ಮನೆ ಒಳಗೆ ಸೇರ್ಸ್ಕೊಳಕ್ಕಿಲ್ಲ ನಾನು, ಹಂಗ ಹಿಂಗ ಅಂದಿನ. ಒಟ್ಟಗ ಹುಳ ಬಿದ್ದುಬಿಡ್ತಾವಲೇ ಬಾಯಿಗ ಹುಳ ಸರಿಯಾಗಿ ಬೀಳ್ತಾವ ನೋಡು. ಇಲ್ದರಂದ ಏನ್ ಮಾತಾಡಿ ಅಂದ್ರ ಏನೇ ಮಾತಾಡೋದು ನೀನು? ಏನೇ ಮಾತಾಡೋದು? ನಿಮ್ಮಂತೆಯವ್ರನ್ನ ಮನೆ ಒಳಗೆ ಕರೆದು ಟೀ ಕೊಟ್ಟು ಕಾಫಿ ಕೊಟ್ಟು ಕುತ್ಕೊಳ್ಳಿ ಕುಂದ್ರಿ ಅಂತೇಳಿ ನಾವು ನಿನ್ ಕೈ ಹಂಚ್ಕೋಬೇಕೇನೆ? ಹಂಚ್ಕೊಬೇಕಂತ ಹೇಳಕತ್ತಿರೋದು. ನನಗೂ ನನ್ನ ಅಂದಿಗೆ ತಂದಿಡಕ್ಕೆ ಬರ್ತೀನಿ. ಅವಳೇನು ಅಂತ ಗೊತ್ತಿದ್ದೆ, ನಾನೇನು ಅಂತ ಗೊತ್ತಿದ್ದೆ ಅವಳು ಅವ್ರ ಅಣ್ಣನ ಮನೆಗೆ ಬಂದಿರೋದು. ಅವಳೇನು ಅಂತ ಗೊತ್ತಿದ್ದೆ ನಾನು ಅವಳನ್ನ ಕರ್ಸಿರೋದು ನಮ್ಮ ಮನೆಗ. ಏನೇ ಮಾತಾಡೋದು ನೀನು? ಅಯ್ಯೋ ಬಿಡೋ ನಮ್ಮವ್ವ ತಾಯಿ, ಏನು ಹಿಂಗೆ ಓದಿತಿದ್ಯಾ ಬಿಡೆ. ಏನ ಬಿಡೋದು ನಿನ್ಗ? ಏನು ಬಿಡೋದು ಅಂತ ಹೇಳಕತ್ತಿರೋದು? ಹಾಂ, ನಿನ್ ಗಂಡನ ಹತ್ರ ಹೇಳ್ಕೊಂಡೋಯ್ತೀನಿ ಬಾರೆ, ಟೀ ಅಂಗಡಿ ಹತ್ರ ಹೇಳ್ಕೊಂಡೋಯ್ತೀನಿ ಬಾ. ಮಂದಿ ನೋಡ್ಬೇಕು, ಉಗ್ಳಬೇಕು. ಏನಂದೆ ನೀನು? ನನ್ನ ಗಂಡಂದವನೇನೆ ಅಂದವನ ಅಂತ ಹೇಳಕತ್ತಿರೋದು. ಮಾತಾಡ್ತೀನಿ ಇನ್ನೊಂದ್ಸಲ ನನ್ನ ಗಂಡನ ಬಗ್ಗೆ. ಟಿವಿ ಪೇಷಂಟ್ ಅಂತ, ಟಿವಿ ಪೇಷಂಟ್. ಇಲ್ಲ ಹುಡಿ ಮುಂಡೆ ಬಂದಿದ್ಲು ನೋಡಕ್ಕ, ಏನೋ ಹುಷಾರಿಲ್ದೆ ಜ್ವರ ಬಂದು ಸಣ್ಣ ಆಗ್ಬಿಟ್ಟ ನನ್ನ ಗಂಡ. ಟಿವಿ ಪೇಷಂಟ್ ಇದ್ದಂಗ ನನ್ನ ಗಂಡನ ಈಗಿನಿಂದ ಸಣ್ಣವನೇನೆ? ಹಾಂ, ನಾನು ಮದುವೆ ಆದ ಮೀಡಿಯಂ ಸಣ್ಣನೇ ಅವನೇ. ಅವನೇನು ಮಕ್ಳ ಆಗಿಲ್ವಾ ಅವನಿಗೇನು? ನಿನ್ಗಾರು ಹೇಳು ಲೌಡಿ ಮುಂಡೆ, ನಿನ್ಗಿನ್ನ ಮಕ್ಳಾಗ್ದಂಗ? ಹಾಂ, ತಂಗಿ ಮಗಳನ್ನ ಕರ್ಕೊಂಬಂದು ಸಾಕಂತಿದ್ಯಾ? ನೀನೇನೇ ಮಾತಾಡೋದು? ಏನು ಮಾತಾಡೋದು ಅಂತ ಹೇಳಕತ್ತಿರೋದು? ನಿಮ್ಮ ಮನೆಗೆ ಹೇಳ್ಕಳೆ, ನಿನ್ನ ತಂಗಿ ಏನು ಮಾಡ್ದೆ ಹೇಳು, ನಿಮ್ಮ ಅಣ್ಣ ಏನು ಮಾಡ್ದೆ ಹೇಳು, ನಿಮ್ಮ ಅಣ್ಣನ ಲಕ್ಷ್ಮಕ್ಕ ಹೆಂಗೆ ಒತ್ ಕಳ್ಸಿದ್ಲ ಹೇಳು ಊರಿಂದ? ಹಾಂ, ಮಾಡ್ತೀನಿ ಇನ್ನೊಂದ್ಸರಿ ಮಾಡ್ತೀಯ ಅಂತ ಹೇಳಕತ್ತಿರೋದು. ಅಯ್ಯೋ ಬಿಡೆ, ಫಸ್ಟ್ ಇಲ್ಲಿಂದ ಹೋಗ್ಬಿಡ್ತೀನಿ ನಾನು ಬಿಡೆ. ಎದಕ್ಕೆ ಹಿಂಗೆ ಜುಟ್ಟು ಹಿಡ್ಕೊಂಡಿಯ ಬಿಡೆ? ಏನ ಬಿಡೋದು, ಏನೇ ಬಿಡೋದು ನಿನ್ನ? ನಡಿ, ನಿಮ್ಮ ಅಣ್ಣನ ನಿಮ್ಮ ನಿನ್ನ ಗಂಡಂತ ಕರ್ಕೊಂಡೋಯ್ತೀನಿ ನಡಿ. ನನ್ನ ಗಂಡನ ಟಿವಿ ಪೇಷಂಟ್ ಅಂತೀಯಲ್ಲ ಲೌಡಿ ನೀನು, ನಡಿ ಐತಿ ನಡಿಯೇ.
ನೋಡಿದ್ರಲ್ಲ ವೀಕ್ಷಕರೇ, ಇಂಥ ಮುಂಡೇರು ಇರ್ತಾರ ಮನೆ ಹಾಳು ಮಾಡೋರು. ಅಣ್ಣ ಅತ್ತಿಗೆ ಚೆನ್ನಾಗಿದ್ರಾ, ಅತ್ತಿಗೆ ನಾದ್ನೀರು ಚೆನ್ನಾಗಿದ್ರಾ, ಅಕ್ಕ ತಂಗಿರು ಚೆನ್ನಾಗಿದ್ರಾ ತಂದಿಟ್ಟು ತಮಾಷೆ ನೋಡೋರು ಇಂಥವ್ರು ಭಾಳ ಮಂದಿ ಇರ್ತಾರ. ಇಂಥವ್ರ ಮಾತನ್ನ ನಮ್ದಂಗ ನಾವು ಅಕ್ಕ ತಂಗಿರಿದ್ದವರು ಅಕ್ಕ ತಂಗಿರು ಬೇಸಿರ್ಬೇಕು, ಅಣ್ಣ ಅತ್ತಿಗೆ ಇದ್ದವರು ಅಣ್ಣ ಅಣ್ಣ ತಂಗಿರಿದ್ದವರು ಅವರು ಬೇಸಿರ್ಬೇಕು, ಅದಕ್ಕೆ ನಾದ್ನೀರಿದ್ದವರು ಅವರು ಬೇಸಿರ್ಬೇಕು. ಇಂಥವು 100 ಮಂದಿ 100 ಮಾತಾಡ್ಕೊಳ್ಳಿ, ನಾವು ಕಿವಿ ಕೊಡೋಕೆ ಹೋಗ್ಬಾರ್ದು. ನಾವೇನು ಅಂತ ನಮಗೆ ಗೊತ್ತಿರ್ತಾವ. ಇಲ್ಲ ಮಂದಿ ಮಾತು ಕೇಳ್ಕೊಂಡು ಹೋಗಿವಿ ಅಂದ್ರೆ ನಮ್ಮ ಜೀವನನೇ ಹಾಳಾಗೋದು. ಇಲ್ಲ ಹುಡುಗ ಐತಿ, ಟೀ ಅಂಗಡಿ ತಕ ಹೇಳ್ಕೊಂಡು ಹೋಗಿ ಬಾರಿಸ್ತೀನಿ ಇವತ್ತು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ.